ಹಾಯ್ ಎಲ್ರಿಗೂ, ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಇವತ್ತು ಸ್ಕೂಲ್ ಡೇ, ಇವತ್ತು ಸ್ಕೂಲ್ ಸ್ಟಾರ್ಟ್. ಹಾಗೆ ಸ್ವಲ್ಪ ಬೆಳಿಗ್ಗೆ ಬೇಗ ಎದ್ದಿದ್ದೇನೆ. ಇನ್ನು ಟಿಫಿನ್ ಎಲ್ಲ ರೆಡಿ ಮಾಡಬೇಕಲ್ವ. ಒಂದು ಕಡೆ ಮಳೆ ಕೂಡ ಬರ್ತಾ ಉಂಟು. ಮಳೆಗೆ ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆಗುದು ಅಂತ ಹೇಳುವಾಗ ಒಂಥರ ಬೇಸರ ಆಗುದು. ಇಷ್ಟು ದಿವಸ ಮನೆಯಲ್ಲಿದ್ರಲ್ಲ, ಹಾಗಾಗಿ ಸ್ವಲ್ಪ ಬೇಸರ ಆಗ್ತಾ ಉಂಟು. ಜೋರು ಮಳೆ ಅಲ್ವಾ, ಹಾಗಾಗಿ ಹೆದ್ರಿಕೆ ಆಗ್ತದೆ ನಮಗೆ. ಅಂದರೆ ಸ್ಕೂಲಿಗೆ ಕಳಿಸೋದಕ್ಕೆ ಆಗುದಿಲ್ಲ ಅಲ್ವಾ. ಹಾಗೆ ಹೀಗೆ ನೀರು ದೋಸೆ ಮಾಡ್ತಾ ಇದ್ದೇನೆ ನಾನು. ಮೊದಲೆಲ್ಲ ಮಳೆಗಾಲ ಅಂತ ಹೇಳುವಾಗ ಖುಷಿ ಆಗುದು, ಇವಾಗ ಮಳೆಗಾಲ ಅಂತ ಹೇಳುವಾಗಲೇ ಹೆದರಿಕೆ, ಎಲ್ಲಿ ಏನಾಗ್ತದೆ ಅಂತ. ಇವಾಗಿನ ಮಳೆ ಹಾಗೆ ಉಂಟಲ್ವಾ, ತುಂಬ ಒಂಥರ ಹೆದರಿಕೆ ಆಗುದು. ಮೊನ್ನೆ ಒಂದು ನ್ಯೂಸ್ ಎಲ್ಲರೂ ಕೂಡ ನೋಡಿರ್ಬೋದು, ಇಬ್ಬರು ಮಕ್ಕಳು ಪಾಪ ಮನೆ ಅಡಿಯಲ್ಲಿ ಸಿಲುಕಿ ಹಾಕಿ, ನೋಡುವಾಗ ಒಂಥರ ಸಂಕಟ ಆಗ್ತದೆ. ಹಾಗೆ ಹೆದರಿಕೆಯಿಂದ ಬದುಕಬೇಕು, ಏನು ಮಾಡೋದು. ಎಲ್ಲಿ ಸೇಫ್ ಅಂತ ನಾವು ಹೇಳಲಿಕ್ಕೆ ಆಗುದಿಲ್ಲ, ಎಲ್ಲಿ ನಾವು ಸೇಫ್ ಆಗಿದ್ದೇವೆ ಅಂತ. ಸೇಫ್ ಆಗಿದ್ದೇವೆ ಅಂತ ನಾವು ಅಂದ್ಕೊಳ್ಳುದು, ಮತ್ತೆ ಅನಾಹುತ ಆಗುದು ಅಲ್ಲೇ. ನೀರು ದೋಸೆ ನಾವು ಉಲ್ಟ ಮಡ್ಚುದು, ಉಲ್ಟ ಈ ರೀತಿ ನಾನು ತೋರಿಸಿದ್ದೇನೆ ತುಂಬ ಸಲ. ಅದು ಸ್ವಲ್ಪ ಹೊತ್ತಾಗ್ತದೆ ಮಾತ್ರ ಆ ರೀತಿ ಮಾಡುವಾಗ. ಕೂತ್ಕೊಳ್ಳಿಕ್ಕೆ ಇಲ್ಲಿ ಒಂದು ಚೇರ್ ಇಟ್ಟಿದ್ದೇನೆ ನಾನು. ದೋಸೆ ಒಯ್ದೊಯ್ದೋಗ ಕಾಲು ನೋವಾಗ್ತದೆ, ಹಾಗಾಗಿ ನಿಂತಿದ್ದೇನೆ ನಾನು, ಸಾರಿ ಕೂತ್ಕೊಂಡಿದ್ದೇನೆ. ಈ ರೀತಿ ಯಾರೆಲ್ಲ ಕೂತ್ಕೊಳ್ಳಿಕ್ಕೆ ಚೇರ್ ಇಡ್ತೀರಾ? ಹೆಚ್ಚಿನವರು ಇಡ್ಬೋದು ಅಲ್ವಾ? ಶಮಿತು, ಗುಡ್ ಮಾರ್ನಿಂಗ್ ಶಮಿತು. ಶಮಿತಿಗೆ ಇವತ್ತು ಸ್ಕೂಲ್ ಸ್ಟಾರ್ಟ್. ಹಾಟ್ ಬಾಕ್ಸಲ್ಲಿ ದೋಸೆಯನ್ನು ಹಾಕಿಡುವ ಅಂತ. ದೋಸೆ ಎಲ್ಲ ಆಯಿತು ನಂದು. ನಮ್ಮಲ್ಲಿ ಈ ರೀತಿ ತೆಳುವಾದರೆ ಮಾತ್ರ ನೀರು ದೋಸೆ ಇಷ್ಟ ಆಗೋದು, ಇಲ್ಲದಿದ್ದರೆ ಯಾರಿಗೆ ಕೂಡ ಇಷ್ಟ ಆಗೋದಿಲ್ಲ. ಹಾಗೆ ಬೆಳಗಿನ ದೊಡ್ಡ ಕೆಲಸ ಆಯಿತು, ತಿಂಡಿಯ ಕೆಲಸ ಆಯಿತು. ಇನ್ನು ಅವರದ್ದಾಯಿತು, ಮಕ್ಕಳದ್ದು ತಿಂದಾಯಿತು. ಸ್ಕೂಲ್ ಸ್ಟಾರ್ಟ್ ಆಗಿದೆ ಇವತ್ತು. ಖುಷಿಗೆ ಪ್ಯಾಂಟ್ ಈ ಸಲ, ಪ್ಯಾಂಟ್ ಮತ್ತು ಶರ್ಟ್.
ಇವತ್ತು ಫಸ್ಟ್ ಡೇ ಆದ ಕಾರಣ ಖುಷಿಯಲ್ಲಿ ಹೋಗ್ತಾ ಇದ್ದಾರೆ ಸ್ಕೂಲಿಗೆ, ಅಲ್ವಾ ಖುಷಿ? ಚಾಲೆ. ಟಾಟಾ. ಗಟ್ಟಿಗಳು. ಇಲ್ಲಿ ಒಂದು ಚೆರಿಯ ಮರ ಇತ್ತು, ಮೊನ್ನೆ ಗಾಳಿಗೆ ಬಿದ್ದದ್ದು. ನಾನಿಲ್ಲಿ ರೀಲ್ಸ್ ಎಲ್ಲ ಮಾಡ್ತಾ ಇದ್ದೆ, ಹಾಗೆ ಬಿದ್ದೋಯ್ತದು. ಅದು ಹಾಳಾಗಿತ್ತು ಮರ, ಗಾಳಿ ಬರುವ ಬಿತ್ತು. ಮಕ್ಕಳ ಸ್ಕೂಲಿಗೆ ಹೋಗಿ ಸೈಲೆಂಟ್ ಮನೆ, ತುಂಬ ಸೈಲೆಂಟ್ ಆಗಿದೆ. ಚಾರ್ಲಿ ಕೂಡ ತುಂಬ ಬೇಸರದಲ್ಲಿ ಮಲಗಿದ್ದಾನೆ, ಮಕ್ಕಳಿಲ್ಲ ಅಂತ. ಅವನಿಗೆ ಸಹ ಬೇಸರ ಆಗ್ತದೆ, ಹೇಳಲಿಕ್ಕಾಗೋದಿಲ್ಲಲ್ಲ ನಾಯಿಗಳಿಗೆ. ಅವನಿಗೆ ಸಹ ಮಕ್ಕಳು ಅಂತ ಹೇಳಿದರೆ ತುಂಬ ಇಷ್ಟ. ಚಾರ್ಲಿ, ಓಯ್ ಚಾರ್ಲಿ, ಬೇಜಾರಾಗುಂಡಿ ಚಾರ್ಲಿಗೆ? ಬೈಡ್ ಬರ್ಪೇರವಾ? ಈ ಶೋಕಾವಸ್ಥೆಯಲ್ಲಿದ್ದಾನೆ. ಏನುಳ್ಳೆ ಚಾರ್ಲಿ ನಿಕ್ಕಿ? ಸಮಿತ್ ಮಾತಾಡ್ತಾ ಇರ್ತಾನೆ ಚಾರ್ಲಿ ಹತ್ರ. ಖುಷಿ ಸಾಗೆಯ ಹೊರಗಡೆ ಹೋಗುವಾಗ ಇಬ್ಬರಿಗೆ ಸಾಗೆ. ಖುಷಿಗೆ ತುಂಬ ಇಷ್ಟ ಪ್ರಾಣಿಗಳು ಅಂತ ಹೇಳಿದರೆ ತುಂಬ ಇಷ್ಟ ಖುಷಿಗೆ. ಸಮಿತಿಗೆ ಸಹ ಇಷ್ಟ, ಖುಷಿಯಷ್ಟು ಇಷ್ಟ ಇಲ್ಲ ಸಮಿತಿಗೆ. ಖುಷಿ ಮಾತಾಡ್ತಾ ಇರ್ತಾಳೆ, ಹಾಗೆ ಅವನಿಗೆ ಬೇಸರ. ಅವನಿಗೆ ಗೊತ್ತಾಯ್ತು ಸ್ಕೂಲ್ ಸ್ಟಾರ್ಟ್ ಆಯಿತು ಅಂತ, ಅಲ್ವಾ ಚಾರ್ಲಿ? ಬೇಜಾರಾಗ್ಬಿಡಪ್ಪ. ಖುಷಿ ಹೇಗೆ ಅಂತ ಹೇಳಿದರೆ, ಮನೆಯಲ್ಲಿ ನಾವು ಕೋಳಿ ಸಾಕಿದರೆ ಅದನ್ನೇ ಎಲ್ಲಿಯಾದರೂ ಪದಾರ್ಥ ಮಾಡಿದರೆ ಸಮೇತ ಅವಳು ಕೂಗುದು, ನನಗೆ ಬೇಡ ನನಗೆ ಬೇಡ ಅಂತ, ಕೊಲ್ಬೇಡಿ ಅಂತ ಹೇಳ್ತಾಳೆ ಅವಳು. ಹಾಗೆ ಸಮೇತ ಹಾಗೇನಿಲ್ಲ, ಅದೇ ಸಹ ಅವನಿಗೆ ಸಹ ಇಷ್ಟವೇ ಆ ಪ್ರಾಣಿಗಳು ಅಂತ ಹೇಳಿದರೆ. ನಾನೊಂದು ಅಲೋವೆರಾ ಗಿಡ ನೆಟ್ಟಿದ್ದೇನೆ, ನೋಡಬೇಕು ಏನಾಗಿದೆ ಅಂತ. ಅಂಗಳಕ್ಕೆಲ್ಲ ನಾವು ಇದು ಹಾಕಿದ್ದೇವೆ ಅಂತ, ಟರ್ಪಲ್ ಉಂಟಲ್ಲ ಅದು ಹಾಕಿದ್ದೇವೆ, ಶೀಟ್ ಹಾಕಿದ್ದೇವೆ, ಜಾರ್ತದೆ ಇಲ್ಲದಿದ್ದರೆ. ಇಲ್ಲಿಂಟು ನನ್ನ ಅಲೋವೆರಾ ಗಿಡ. ಒಮ್ಮೆ ಅವತ್ತು ಒಳ್ಳೆಯದಾಗಿತ್ತು, ಆಮೇಲೆ ಸಡನ್ನಾಗಿ ಹಾಳಾಯಿತು. ಇವಾಗ ಜೀವ ಬಂದಿದೆ. ಗಾಳಿಗೆ ಈ ಒಂದು ಮರ ಅಲ್ಗಾಡ್ತಾ ಇತ್ತು. ನಾನು ಬೀಳ್ತದೆ ಬೀಳ್ತದೆ ಅಂತ ಅಂದ್ಕೊಂಡೆ, ಆದರೆ ಹೇಳಲಿಕ್ಕಾಗೋದಿಲ್ಲ. ಇದು ಇನ್ನು ಕಡಿಬೇಕಿದು. ಇದು ನೆರಳಿಗೆ ಅಂತ ನಾವು ಈ ಮರ ನೆಟ್ಟದ್ದು. ಇದು ತುಂಬ ಸಮಯ ಬರುವುದಿಲ್ಲ ಮಾತ್ರ, ಗಟ್ಟಿಲ್ಲ ಇದು. ಮತ್ತು ಮಕ್ಕಳಿಗೆ ತಿನ್ನಲಿಕ್ಕೆ ಕಾಯಿ ಕೂಡ ಆಗ್ತದೆ, ಹಾಗೆ ಇಟ್ಟದ್ದು. ಆದರೆ ನಿನ್ನೆಯ ಗಾಳಿ ನೋಡುವಾಗ ಹೆದರಿಕೆ ಆಯಿತು ನನಗೆ.
ಒಂದೆರಡು ದಿವಸದಿಂದ ಮಳೆ ಸ್ವಲ್ಪ ಕಮ್ಮಿ ಆಗಿ ಒಂಥರ ಮನಸ್ಸಿಗೆ ಸಮಾಧಾನ ಆಗೋದು. ಅಲ್ಲಿ ಗುಡ್ಡ ಬಿತ್ತು, ಇಲ್ಲಿ ಗುಡ್ಡ ಬಿತ್ತು ಅಂತ ಹೇಳುವಾಗ ತುಂಬಾನೇ ಹೆದ್ರಿಕೆ ಆಗೋದು ನನಗೆ. ನಮ್ಮ ಮನೆಯ ಹತ್ರದಲ್ಲಿ ಗುಡ್ಡ ಇಲ್ಲ, ಆದರೂ ಕೂಡ ನಾವು ಏನು ಟೌನಿಗೆಲ್ಲ ಹೋಗುವ ದಾರಿ ಉಂಟಲ್ಲ, ನಾನು ನಿಮಗೆ ತೋರಿಸಿದ್ದೇನಲ್ವ, ಆಚೆ ಈಚೆ ಗುಡ್ಡವೇ ಇರೋದು. ಹಾಗಾಗಿ ಹೆದ್ರಿಕೆ ಆಗೋದು ನನಗೆ ತುಂಬ. ನಾನು ಒಳಗಡೆ ಇದ್ರೂ ಕೂಡ ನನ್ನ ಯಜಮಾನರಿಗೆ ಹೊರಗಡೆ ಹೋಗ್ಬೇಕಾಗ್ತದಲ್ವಾ. ಹಾಗೆ ಇವಾಗ ಜಾಸ್ತಿ ಅನಾಹುತ ಆದದ್ದು ಗುಡ್ಡಗಳಿಂದವೇ. ಮನೆಗೆ ಕೂಡ ಹಾಗೆ ಬ್ಯಾಕ್ ಸೈಡ್ ಗುಡ್ಡ ಇರ್ತದೆ ಹೆಚ್ಚಿನವರದು. ಹೇಳಲಿಕ್ಕಾಗುದಿಲ್ಲ, ಮತ್ತೆ ಸಾವು ಹೇಳಲಿಕ್ಕಾಗುದಿಲ್ಲ, ಹೇಗೆ ಕೂಡ ಬರ್ಬೋದು. ಇದ್ರೊಳಗೆ ಒಂದು ವಾರ ಮೊದಲು ಇಲ್ಲಿ ಒಂದು ಹೆಂಗಸಿಗೆ ಕರೆಂಟ್ ಶಾಕ್ ಆಗಿ ಸ್ಪಾಟಲ್ಲೇ ಡೆತ್ ಆಯಿತು. ಸಾವು ಬರಲಿಕ್ಕೆ ಗುಡ್ಡ ಬೀಳಬೇಕು ಅಂತವೇ ಇಲ್ಲ, ಆದರೂ ಸಹ ಸ್ವಲ್ಪ ಇನ್ನಿ ಹೊಸ ಹೊಸ ಮನೆ ಕಟ್ಟುವವರು ಗುಡ್ಡ ಇರುವಾಗ ಸ್ವಲ್ಪ ಆಲೋಚನೆ ಮಾಡಿ ಮನೆ ಕಟ್ಟಬೇಕು. ಯಾಕೆಂತ ಹೇಳಿದರೆ ಮನೆಯ ಹಿಂದೆಗಡೆ ಗುಡ್ಡ ಇರೋದಾಗೆ ಸಾಕಷ್ಟು ಗುಡ್ಡ ಇರೋದಾಗೆ ಎಚ್ಚರ ವಹಿಸೋದು ಒಳ್ಳೆಯದು. ಮೊನ್ನೆ ಒಂದು ನ್ಯೂಸ್ ನೋಡಿ ತುಂಬ ಬೇಸರ ಇದೆ, ಹೆಚ್ಚಿನವ್ರು ನೋಡಿರ್ಬೋದು ವಿಡಿಯೋಸಲ್ಲಿ. ಮನೆಗೆ ಗುಡ್ಡ ಬಿದ್ದು ಎರಡು ಮಕ್ಕಳು ಮೃತಪಟ್ಟರು, ತಾಯಿಗೆ ಎರಡು ಕಾಲು ಕೂಡ ಆಪರೇಷನ್ ಮಾಡಿ ತೆಗೆದ್ರು ಅಂತ ನಿನ್ನೆ ನ್ಯೂಸಲ್ಲಿ ನೋಡಿದೆ ನಾನು. ಅದು ನೋಡಿ ತುಂಬ ಬೇಸರ ಆಯಿತು ನನಗೆ. ನನಗಾಗೋದು ಸತ್ರೆ ಉಂಟಲ್ಲ, ನನಗೆ ಆಗೋದು ನನ್ನ ಮನಸ್ಸಿಗೆ ಸತ್ರೆ ಎಲ್ಲರೊಟ್ಟಿಗೆ ಸಾಯಬೇಕು, ಎಂತ ಅರ್ಧಂಬರ್ಧ ಆಗಿ ಉಳಿಬಾರ್ದು. ಮತ್ತು ಮಕ್ಕಳು ಹೋದ ನಂತರ ನಾವು ಉಳಿದ್ರೆ ಸಹ ಅದು ಸಾಯುವವರೆಗೆ ಸಂಕಟವೇ ಅಲ್ಲ, ಕ್ಕಿಂತ ಸಾಯೋದು ಒಳ್ಳೆಯದು. ಹಾಗೆ ನನಗೆ ಅದು ನೋಡಿ ಒಂಥರ ತುಂಬ ಬೇಸರ ಆಯಿತು ಒಂಥರ, ಯಾಕೆ ದೇವರು ಹೀಗೆ ಮಾಡ್ತಾನೆ ಅಂತ ಅಲ್ವಾ. ಚಿಕ್ಕ ಚಿಕ್ಕ ಮಕ್ಕಳು ಪಾಪ, 1 ವರ್ಷದೊಂದು 2 ವರ್ಷದೊಂದು. ಇನ್ನು ತಾಯಿಯ ಪರಿಸ್ಥಿತಿ ಹೇಳಿ ಪ್ರಯೋಜನ ಇಲ್ಲ, ಬದುಕಿದ್ರು ಸತ್ತ ಹಾಗೆ ಇನ್ನು ತಾಯಿ. ಹಾಗೆ ಏನು ಮಾಡೋದು. ಇವಾಗ ನಾವೆಲ್ಲ ಚಿಕ್ಕವರಿರುವ ಟೈಮಲ್ಲಿ ಉಂಟಲ್ವಾ, ಈ ಥರ ಮಳೆಗೆ ಈ ಥರ ಅನಾಹುತಗಳೆಲ್ಲ ನನಗೆ ಅಷ್ಟು ಕೇಳಿಯೇ ಗೊತ್ತಿಲ್ಲ. ಇವಾಗ ಒಂದು 5-6 ವರ್ಷದಿಂದ ಹೀಗೆ ಅಲ್ವಾ, ಮಳೆ ಟೈಮಲ್ಲಿ ಏನಾದರೂ ಒಂದು ಆಗ್ತಾ ಇರ್ತದೆ ಒಂದೊಂದು ಕಡೆ. ಲಾಸ್ಟ್ ಟೈಮ್ ಕೇರಳದಲ್ಲಿ ಆ ರೀತಿ ಆಯಿತು. ಹಾಗೆ ಸಡನ್ನಾಗಿ ಆಗೋದು ಅದು ಕೂಡ, ಯಾರು ಕೂಡ ಊಹೆ ಕೂಡ ಮಾಡಿರೋದಿಲ್ಲ ಹೀಗೆ ಆಗ್ತದೆ ಅಂತ. ನಾವೇನೋ ಮನೆಯಲ್ಲಿ ಸೇಫ್ ಆಗಿರ್ತೇವೆ ಅಂತ ನಾವು ಅಂದ್ಕೊಂಡು ಮನೆಯಲ್ಲಿ ಇರ್ತೇವೆ, ಆದರೆ ಹೇಗೆ ಆನ್ the spot ಅದೆಲ್ಲ ಆಗುದು, ಹೇಳಲಿಕ್ಕಾಗೋದಿಲ್ಲ. ಏನು ಮಾಡೋದು ಅಂತಾರಲ್ವ, ನನಗಾಗೋದು ಅಷ್ಟೇ. ಸ್ವಲ್ಪ ಮೊದಲೇ ನಾವು ಹುಟ್ಬೋದಿತ್ತು ಅಂತ. ನಮ್ಮ ಅಜ್ಜಿ ಆ ಟೈಮಲ್ಲೆಲ್ಲ ಅವಾಗೆಲ್ಲ ಹೀಗೆಲ್ಲ ಆದದ್ದು ಸ್ವಲ್ಪ ಕಮ್ಮಿ. ಅವಾಗೆಲ್ಲ ಸಾಯುದು ಅಂತ ಹೇಳುವಾಗ ಏನಾದರೂ ಏಜ್ ಆಗಿಯೇ ಸಾಯುದು ಜಾಸ್ತಿಯಾಗಿ, ಮತ್ತೆ ಏನಾದರೂ ಎಡೆಡೆಗೆ ಅನಾರೋಗ್ಯ ಆಗಿ ಹಾಗೆ ಸಾಯ್ತಾ ಇದ್ರು. ಇವಾಗ ಹಾಗೆ ಅಲ್ಲ, ಹಾರ್ಟ್ ಅಟ್ಯಾಕಿಗೆ ಹೆದರಬೇಕು, ಮಳೆ ಬರುವಾಗ ಹೆದರಬೇಕು, ಎಲ್ಲದಕ್ಕೆ ಹೆದರ್ತಾ ಇರಬೇಕು. ಹೆದ್ರಿ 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 ಜೀವನ ಮಾಡೋದಕ್ಕಿಂತ ಒಮ್ಮೆಲೆ ಹೋಗೋದು ಒಳ್ಳೇದು ಅಂತ ಆಗ್ತದೆ ಒಮ್ಮೊಮ್ಮೆ. ಏನು ಮಾಡೋದು? ನಾನು ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಮಕ್ಕಳಿಲ್ಲದ ಇವತ್ತೇನೋ ಬೋರ್ ಬೋರ್ ಆಗ್ತಾ ಉಂಟು, ಹಾಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you.